ಅವರ ಅಗಲಿಕೆ ಎಷ್ಟು ನೋವು ತಂದಿದೆ?
ಇಲ್ಲ, ಭಾಳ ನೋವಿದೆ. ತಂದೆ ಸಮಾನಾದವ್ರೆ ಅವರು ನಮಗೆ. ನಮ್ಮ ತಂದೆ ತಾಯಿ ಜೊತೆ ಎಲ್ಲ ತುಂಬ ಭಾಳ ನಂಟಂದರೆ ಅವರು ರಂಗಭೂಮಿಯವರು, ನಾಟಕಗಳು ಪ್ರದರ್ಶನ ಮಾಡ್ತಾಯಿದ್ರು. ಸೊ ನಮ್ಮ ತಾಯಿಯವರು ಅವರೆಲ್ಲ ಅವರು ನಾಟಕಗಳು ಪ್ರದರ್ಶನ ಮಾಡ್ತಿದ್ರು. ತಂದೆಯವ್ರ ಜೊತೆ ಹಲವಾರು ಸಿನಿಮಾಗಳು. ಪ್ರಭಾಕರ್ ಸರ್ ಪಿಕ್ಚರ್ ಅಂತಂದರೆ ವಿಜಯ್ ಇದ್ದಾರೆ ಅಂತಂದರೆ ವಿಜಯ್ ನನ್ನ ಕ್ಯಾರೆಕ್ಟರ್ ಬರ್ದಿದ್ದೇನೋ ಅಂತ ಫೋನ್ ಮಾಡಿ ಕೇಳುವಷ್ಟು ಒಂದು ಆತ್ಮೀಯತೆ ಅವ್ರುಗಳಿಗೆಲ್ಲ. ಅಥವಾ ಅವ್ರು ಫೋನ್ ಮಾಡಿ ಸುಧೀರ ಕ್ಯಾರೆಕ್ಟರ್ ಬರಿತಾ ಇದ್ದೀನಿ ಕೂಡ ನಿನಗೆ ಡೇಟ್ ಇಟ್ಕೊಂಬಿಡು ಅನ್ನೋದು. ಆಮೇಲೆ ಇಲ್ಲೇ ಮನೆಯಲ್ಲ ಅವ್ರದ್ದು, ಇಲ್ಲೇ ಸುಮಾರು 30-35 ವರ್ಷದಿಂದ ಇಲ್ಲೇ ಅವ್ರ ಮನೆ, ನಾವು ಇಲ್ಲೇ 2 ರೋಡ್ ದಾಟಿದ್ರೆ ಮನೆ. ಸೊ ಯಾವಾಗಲೂ ಸೇರೋರು, ಹರಟೆ ಹೊಡೆಯೋರು ಅಂದ್ರೆ ಅಷ್ಟು ಆತ್ಮೀಯತೆ. ಮೊನ್ನೆ ನನ್ನ ಮದುವೆಗೆ ಬಂದಾಗಲೂ ಅಷ್ಟೇ, ನನ್ನ ಕಷ್ಟ ಕಣೋ ನಂಗೆ ಆಗಲ್ಲ ಅಂತಂದಿದ್ರು ಕಾರ್ಡ್ ಕೊಡೋಕೆ ಬಂದಾಗ. ಅಂದರೂ ಬಂದರು, ನೋಡೋ ನನಗೆ ಕಾಲು ನೋವ್ತಾ ಇದೆ ಅಂದರೂ ನಿನ್ನ ಮದುವೆಗೋಸ್ಕರ ಬಂದಿದ್ದೀನಿ ಕಣೋ ಅಂತ ಬಂದು ಬ್ಲೆಸ್ ಮಾಡೋರು. ಅಂದರೆ ಅವ್ರೆಲ್ಲ ನಮ್ಮ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಗೆ ಬ್ಲೆಸ್ ಮಾಡ್ದು ಅಂತವ್ರು. ನಾನು ಮೊನ್ನೆ ನನಗೆ ಈ ಥರ ಹಿಂಗೆ ಆದಾಗ್ಲೂ ಇಲ್ಲ ಮತ್ತೇನು ಹುಷಾರಾಗಿ ಬರ್ತಾರೆ ಅನ್ನೋದನ್ನೇ. ಯಾಕಂದರೆ ನಮಗೆ ರೋಹಿತ್ ನಾವೆಲ್ಲ ಒಂದು ಫ್ರೆಂಡ್ಸ್ ಅದೇ ಥರ ಇದ್ದವರು. So it's a very big loss and ಇದೇನು ತುಂಬಲಾರದಂಥ ನಷ್ಟಗಳಿವೆಲ್ಲ ಚಿತ್ರರಂಗಕ್ಕಾಗಿರಲಿ ಅವ್ರ ಕುಟುಂಬಕ್ಕಾಗಿರಲಿ. ಸೊ ದೇವರು ಪ್ರಾರ್ಥನೆ ಮಾಡೋದಷ್ಟೇ, ಆ ಕುಟುಂಬಕ್ಕೆ ದೇವ್ರ ಶಕ್ತಿ ಕೊಡಲಿ ಅಂತ.
ಸರ್, ತಂದೆಯವ್ರ ರೀತಿಯೇ ಕೂಡ ರಂಗಭೂಮಿ ಮತ್ತು ಸಿನಿಮಾ ಎರಡನ್ನೂ ಸಮಾನವಾಗಿ ನೋಡ್ಕೊಂಡು ಹೋಗ್ಕೊಂಡು ಆ ಥರದಲ್ಲಿ ಸಾಧನೆ ಮಾಡಿದಂಥವ್ರು.
ಇಲ್ಲ, 100%. ಈಗ ನಮ್ಮ ತಂದೆಯವ್ರಿಗೆ ನಮ್ಮ ತಂದೆಯವ್ರ ಹೆಸರು ಹೇಳಿದ್ರೆ ಹೆಂಗೆ ನೀವು ಗೌಡ್ರ ಗದ್ದಲ ಅಂತ ಒಂದು ಸಿಂಧೂರ್ ಲಕ್ಷ್ಮಣ ಗೌಡ್ರ ಗದ್ದಲ ಅಂತ ಹೇಳ್ತೀವೋ ಹಾಗೆ ವಿಜಯಣ್ಣಂದನು ಸಂಸಾರದಲ್ಲಿ ಸರಿಗಮ ಅಂತ, ಅದಕ್ಕೆ ಸರಿಗಮ ವಿಜಯ ಅಂತ ಅವ್ರ ಹೆಸರು. ಅಂದರೆ ಅಷ್ಟೊಂದು ಪಾಪ್ಯುಲರ್ ನಾಟಕ, ಅದನ್ನೊಂದು ಟ್ರೆಂಡ್ ಸೆಟ್ಟರ್ ನಾಟಕ ಅದು. ಸೊ ಅದನ್ನಷ್ಟು ಪಾಪ್ಯುಲರ್ ಮಾಡಿದಂಥ ಒಬ್ಬ ಕಲಾವಿದರು. ಸ್ಟೇಜ್ ಮೇಲೆ ಬಂದರೆ ಆ ಶೋಸ್ ಏನು ಯಾವಾಗ ಹಾಕಿದ್ರೂ ಹೌಸ್ಫುಲ್ ಶೋಸ್ ಅದು. ಅಷ್ಟು ಅದ್ಭುತವಾದಂಥ ಪರ್ಫಾರ್ಮರ್. ಅದೇ ರಂಗಭೂಮಿ ನಂಟು ಇವ್ರದ್ದು ಎಲ್ಲಾರ್ದು ಚಿತ್ರರಂಗಕ್ಕಿಂತ ಮುಂಚೆಯಿಂದ. ಸೊ ಹಾಗಾಗಿನೇ ನಮ್ಮ ಕುಟುಂಬದ ಅಷ್ಟು ಒಂದು ಒಡನಾಟ, ಒಂದು ನನಗೆ ಗೊತ್ತಿದ್ದಂಗೆ 40-45 ವರ್ಷದ ಒಂದು ಒಡನಾಟ ಇತ್ತು. ಸೊ ಅದೇ ನಮ್ಮ ಅಮ್ಮನೂ ಬೆಳಗಿನ ತುಂಬ ಅಪ್ಸೆಟ್ ಆ ವಿಷಯಕ್ಕೆ. ಸೊ ಒಂಥರ ನಮಗೆ ನಮ್ಮ ಫ್ಯಾಮಿಲಿ ಮೆಂಬರ್ ಅಂತ ಒಂದು ಫೀಲ್.
ಇಂಡಸ್ಟ್ರಿಗೆ ಸಾಕಷ್ಟು ಕೊಡುಗೆಗಳನ್ನ ಕೊಟ್ಟಂತಹ ಸರಿಗಮ ವಿಜಯ್ ಸರ್ ಇಲ್ಲ. ಈ ಸಂದರ್ಭದಲ್ಲಿ ಅವ್ರನ್ನ ನೆನಪು ಮಾಡ್ಕೊಳ್ಳೋದಾದ್ರೆ.
ಸರಿಗಮ ವಿಜಯ್ ಅವರು ರಂಗಭೂಮಿಯಿಂದ ಚಿತ್ರರಂಗದಲ್ಲಿ ಹಲವಾರು ಚಿತ್ರಗಳನ್ನು ಮಾಡಿ ರಂಗಭೂಮಿಯಲ್ಲೂ ಒಳ್ಳೆಯ ಹೆಸರು ಮಾಡಿ ಸರಿಗಮ ಅನ್ನೋ ಒಂದು ಸಂಸಾರದಲ್ಲಿ ಸರಿಗಮ ಆ ಥರದ ಒಂದು ಸುಮಾರು ನಾಟಕಗಳು ಆಡಿದ್ದಾರೆ. ಅದರಲ್ಲಿ ಪಾಪ್ಯುಲರ್ ಇದು. ನೂರಾರು ಸಾವಿರ ಕಡೆ ಈ ಒಂದು ನಾಟಕನ ಆಡಿ ತುಂಬ ಒಳ್ಳೆಯ ಹೆಸರು ಮಾಡಿದವರು. ನನಗೆ ಒಳ್ಳೆಯ ಸ್ನೇಹಿತರು ಸರಿಗಮ ವಿಜಯ್ ಅವರು. ಅಂದರೆ ಎಷ್ಟೋ ಚಿತ್ರಗಳಿಗೆ ನಿರ್ದೇಶನ ಮಾಡಿ ಸಹ ನಿರ್ದೇಶನ ಮಾಡಿದ್ದಾರೆ. ಆಮೇಲೆ ನನ್ನ ಚಿತ್ರ, ಮುಖ್ಯವಾಗಿ ನನ್ನ ಚಿತ್ರದಲ್ಲಿ ಡಕೋಟಾ ಎಕ್ಸ್ಪ್ರೆಸ್ ಚಿತ್ರದಲ್ಲಿ ಪಾತ್ರನ ಮಾಡಿದ್ದಾರೆ. ಅವರು ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದರು. ಓಂ ಪ್ರಕಾಶ್ ಅವ್ರ ಚಿತ್ರಗಳಲ್ಲಿ ಹೆಚ್ಚಿನ ಚಿತ್ರಗಳು, ಓಂ ಪ್ರಕಾಶ್ ಎಲ್ಲ ಚಿತ್ರಗಳು ಅನ್ಕೋತೀನಿ, ಅದರಲ್ಲಿ ಅಸೋಸಿಯೇಟ್ ಡೈರೆಕ್ಟರಾಗಿ ಬರಹಗಾರರಾಗಿ ತುಂಬ ಸಪೋರ್ಟಿವ್ ಆಗಿದ್ದರು ಓಂ ಪ್ರಕಾಶ್ಗೆ. ಸೊ ಈ ಸಂದರ್ಭದಲ್ಲಿ ಅವ್ರನ್ನ ನಾವು ಕಳ್ಕೊಂಡಿದ್ವಿ. ನಿಜವಾಗ್ಲೂ ನನಗೂ ತುಂಬ ನೋವಾಯಿತು ಈ ಒಂದು ವಿಷಯ ಕೇಳಿದ ತಕ್ಷಣ. ಸೊ ವಯಸ್ಸಾಗ್ತಾ ಇದೆ ಅಫ್ಕೋರ್ಸ್, ಏನು ಮಾಡೋಕ್ಕಾಗಲ್ಲ. ಈ ಸಂದರ್ಭದಲ್ಲಿ ಚಿತ್ರರಂಗದಲ್ಲಿ ಇರೋ ಎಲ್ಲ ನಮ್ಮ ಸೇವೆ ಸಲ್ಲಿಸಿದಂಥ ಚಿತ್ರರಂಗದಲ್ಲಿ ಎಲ್ರಿಗೂ ನಾನು ಹೇಳೋದಿಷ್ಟೇ, ಆರೋಗ್ಯ ಚೆನ್ನಾಗಿ ನೋಡಿಕೊಂಡು ನಮ್ಮ ಕೈಯಲ್ಲಾದಷ್ಟು ಚಿತ್ರರಂಗದ ಸೇವೆ ಮಾಡೋಕ್ಕೆ ಕಾಲಾವಕಾಶ ಮಾಡಿಕೊಂಡ್ರೆ ಒಳ್ಳೆಯದು ಅನ್ನೋದೇ ನನ್ನ ಒಂದು ಆಸೆ.
ಸರ್, ಡಕೋಟಾ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿದ್ದೀರಾ ಇಬ್ರು. ಸೊ ಅವಾಗ ನಿಮ್ಮ ದಿನಗಳ ಬಗ್ಗೆ ನೆನಪು ಮಾಡ್ಕೊಳ್ಳೋದಾದ್ರೆ ಹೇಗಿತ್ತು?
ಅದೇ ನನಗೆ ಫಸ್ಟು ವಿಜಯ್ ಅವರು ಈ ಥರ ಕಾಲವಾದ್ರು ಅಂದ ತಕ್ಷಣವೇ ನನಗೆ ಫಸ್ಟ್ ಬಂದಿದ್ದೇ ಡಕೋಟಾ ಎಕ್ಸ್ಪ್ರೆಸ್. ಸುಮಾರು ದಿನಗಳು ನಾವು ಜೊತೆಯಲ್ಲಿ ಇದ್ದು ಬರೀ ನಗುನೇ ಆ ಚಿತ್ರದ ಕಾಮಿಡಿ ಸಬ್ಜೆಕ್ಟ್ ಆದ್ದು. ಮತ್ತು ಈ ವಾಸ್ ಇನ್ವಾಲ್ವ್ಮೆಂಟ್ ಅವ್ರು ನಂಗಿತ್ತು. ಅಣ್ಣ ಹಿಂಗೆ ಮಾಡು ಹಿಂಗೆ ಮಾಡು, ಈ ಥರ ಡೈಲಾಗ್ ಚೆನ್ನಾಗಿರುತ್ತೆ ಈ ಥರ. ಸೊ it was ನಾನೇ ಪ್ರೊಡ್ಯೂಸರ್ ಆದ್ದರಿಂದ ನನ್ನ ಮೈಂಡ್ ಎಲ್ಲೆಲ್ಲೋ ಇರ್ತಾಯಿತ್ತು. ಇಲ್ಲ ಇಲ್ಲ, ನೀವು ಪ್ರೊಡ್ಯೂಸರ್ ಆಮೇಲೆ ನೀವು ಫಸ್ಟ್ ಇಲ್ಲಿ ಇದೆಲ್ಲ ಯೋಚನೆ ಮಾಡಿಬಿಡಿ, ನೀವು ಒಬ್ಬ ಕಲಾವಿದನಾಗಿ ಕಾನ್ಸಂಟ್ರೇಟ್ ಮಾಡಿ ಅಂತ. ಸೊ ಈ ಥರ ಎಲ್ಲ ನಮಗೆ ಅದೆಲ್ಲ ತುಂಬ ನೆನಪಾಯಿತು ನನಗೆ. ಸೊ ಇವತ್ತಿಗೂ ಡಕೋಟಾ ಎಕ್ಸ್ಪ್ರೆಸ್ ಅನ್ನೋ ಚಿತ್ರ ಎಲ್ರಿಗೂ ಗೊತ್ತಿರೋವಂಥ ವಿಷಯ. It is very good movie, very big hit ಆದಂಥ ಒಂದು ಚಿತ್ರ. ಅದರಲ್ಲಿ ಎಲ್ಲ ಕಲಾವಿದರು ಇದ್ದಾರೆ. ಸರಿಗಮ ವಿಜಯ್ ಅವರು ತುಂಬ ಮುಖ್ಯವಾದ ಪಾತ್ರವನ್ನು ವಹಿಸ್ಕೊಂಡಿದ್ರು. ಅದು ನೆನಪಾಯ್ತು ನನಗೆ.
Thank you sir.
Thank you.
ಕಳ್ಕೊಂಡಷ್ಟು ಬೇಸರ ಆಗ್ತದೆ ನಿಮಗೆ. ಅವರ ನೆನಪನ್ನು ಕಳ್ಕೊಂಡು.
ಎಲ್ಲರೂ ಒಂದಿನ ಹೋಗಲೇಬೇಕು. ಆದರೆ ಯಾರೇ ಹೋದ್ರೂ ನಮಗೆ ತುಂಬ ಹತ್ತಿರ ಇರೋರು ನಮ್ಮನ್ನು ಬಿಟ್ಟು ಅಗಲ್ದಾಗ ಆವಾಗ ನೋವು ಜಾಸ್ತಿ ಆಗುತ್ತೆ. ನಾನು ಸರಿಗಮ ವಿಜಯ್ ತುಂಬ ಕ್ಲೋಸ್ ಫ್ರೆಂಡ್ಸು. ನಮ್ಮ ಜೋಡಿ ಎಷ್ಟು ಟೆನ್ನಿಸ್ ಕೃಷ್ಣದು ಅನ್ನೋದು ಎಷ್ಟು ಫೇಮಸ್ಸು, ನಮ್ಮದು ಸರಿಗಮ ವಿಜಯ್ದು ಅಷ್ಟೇ ಫೇಮಸ್ ಆಗಿತ್ತು. ನಮ್ಮ ಒಡನಾಟನೂ ಹಾಗೇ ಇತ್ತು. ಕಷ್ಟ ಸುಖ ಹಂಚ್ಕೋತಾ ಇದ್ವಿ. ನಾನು ಸಿನಿಮಾ ಇಂಡಸ್ಟ್ರಿಗೆ ಹೊಸ್ದಾಗಿ ಬಂದಾಗ ಭಾಷೆ ಬರ್ತಿರ್ಲಿಲ್ಲ ನನಗೆ ಮಾತಾಡೋಕ್ಕೆ. ಆವಾಗ TV ಸೀರಿಯಲ್ಗಳಲ್ಲಿ ಚಾನ್ಸ್ ಸಿಗೋದು ಭಾರಿ ಕಷ್ಟ, ತುಂಬ ಕಷ್ಟಪಟ್ಟು ಚಾನ್ಸ್ ಸಿಗೋದು. ಆ ಟೈಮಲ್ಲಿ ಇವರು ನಾನು ಕಷ್ಟಪಡ್ತಾ ಇರೋದನ್ನ ನೋಡಿ ಇವಾಗ ಸೀರಿಯಲ್ ಶುರು ಮಾಡಿದರು, ಎಲ್ರಂತಲ್ಲ ನನ್ನ ಹೆಂಡ್ತಿ ಅಂತ. ಅದರಲ್ಲಿ ತಾರಾ ಅವ್ರ ಜೋಡಿಯಾಗಿ ಅವ್ರು ಮಾಡಿದ್ದು. ನಿನಗೋಸ್ಕರ ಅಂತಲೇ ಒಂದು ಕ್ಯಾರೆಕ್ಟ್ರ್ ಕ್ರಿಯೇಟ್ ಮಾಡ್ತೀನಿ ಅಂಥೇಳಿ ನಾನು ಅವ್ರ ಮನೆ ಕೆಲಸದವಳು ಕ್ಯಾರೆಕ್ಟ್ರು, ಬಟ್ ನಾನು ಕೆಲಸ ಮಾಡಲ್ಲ, ಅವ್ರು ಕೆಲಸ ಮಾಡಿಸ್ತಾ ಇದ್ದೆ. ಈ ಥರ ಒಂದು ಕಾಮಿಡಿ ಸೀರಿಯಲ್ ಅದು, ಎಲ್ರಂತಲ್ಲ ನನ್ನ ಹೆಂಡ್ತಿ ಅಂತ. ಸ್ಪಾಟಲ್ಲೇ ಡೈಲಾಗ್ ಕ್ರಿಯೇಟ್ ಮಾಡೋದು, ಸ್ಪಾಟಲ್ಲೇ ಜೋಕ್ಸ್ ಹೇಳೋದು, ಸ್ಪಾಟಲ್ಲೇ ಡೈಲಾಗ್ ಬರೆಯೋದು. ಪ್ರಾಸ ಅಂತ ಅವ್ರ ಬಾಯಲ್ಲಿ ಸರಸ್ವತಿ ಹಾಗೆ ಕೂತ್ ಬಿಟ್ಟಿದ್ಲು. ಯಾವಾಗಲೂ ನನ್ನನ್ನು ರೇಖಾ ಅಂತ ಕರಿತಾ ಇರಲಿಲ್ಲ, ಏ ನೇಪಾಲಿ ಅನ್ನೋದು ಕರೆಯೋರು. ಗುರುಗಳೇ ನನ್ನನ್ನು ನೇಪಾಲಿ ಅಂತ ಕರಿಬೇಡಿ ಅಂತಂದರೆ, ಓಕೆ ಬಾ ರೇಖಾ, ಓ ರೇಖಾ ಬಾ ನನ್ನ ಪಕ್ಕ, ತಿನ್ನು ಈ ಕೇಕ, ನೀನೇ ನನ್ನ ಅಕ್ಕ, ಸ್ಪಾಟಲ್ಲೇ ಹೆಂಗೆ ನನ್ ಆ ಥರ ಹೇಳಿ ನಗ್ಸೋರು. ಅಂದರೆ ನನ್ನ TV ಸೀರಿಯಲಲ್ಲಿ ನನಗೆ ಮೊದಲನೇ ಸಲ ನನಗೆ ಹಿಟ್ ಸೀರಿಯಲ್ ಅದೇ, ನನಗೆ ಲೈಫ್ ಕೊಟ್ಟಂಥ ನನ್ನ ಗುರುಗಳು. ಆವಾಗಿಂದ ನಾನು ಯಾವತ್ತೂ ಅವ್ರನ್ನ ವಿಜಯ್ ಅಂತ ಕರಿತಿರ್ಲಿಲ್ಲ, ಗುರು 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 ಅಂತಲೇ ಕರಿತಾ ಇದ್ದೆ. ಈಗ ಅವ್ರ ಕೊನೆ ಆಸೆ ಇತ್ತು, ಒಂದು ನಾಟಕ ಸಂಸಾರದಲ್ಲಿ ಸರಿಗಮ ಅಂತ, ಅದರಿಂದನೇ ಅವರಿಗೆ ಸರಿಗಮ ವಿಜಯ್ ಅಂತ ಹೆಸರು ಬಂತು. ಆ ನಾಟಕ ಗಿನ್ನೆಸ್ ರೆಕಾರ್ಡ್ ಆಗಿದೆ. ಅದರಲ್ಲೇ ನಾನು 600 ಶೋಸ್ ಮಾಡಿದ್ದೀನಿ ಅವ್ರ ಜೊತೆ. ಸೊ ಅವ್ರಿಗೊಂದು ಆಸೆ ಇತ್ತು, ಕೊನೆ ಆಸೆ ಇತ್ತು, ಅದು ಒಂದು ಸಲ ನಾವು ನಾಟಕ ಮಾಡೋಣ ರೇಖಾ ಅಂತ ಹೇಳ್ತಿದ್ರು. ಈಗಲೂ ಅವ್ರ ಮಿಸ್ಸಸ್ ಹೇಳ್ತಾ ಇದ್ರು, ಅಕ್ಕ ಮೊನ್ನೆ ತಾನೇ ನಿನ್ನ ನೆನ್ಸ್ಕೊಂಡ್ರು ಕಣೆ ರೇಖಾ, ನಾಟಕ ಮಾಡೋಣ, ರೇಖನ ಹಾಕೊಂಡು ಮಾಡೋಣ ಅಂತ. ತುಂಬ ನನ್ನ ಕಷ್ಟ ಸುಖಕ್ಕೆ ಆಗಿ ಬಂದಿದ್ದಾರೆ, ನನಗೆ ಹೆಲ್ಪ್ ಮಾಡಿದ್ದಾರೆ. ಅಂಥ ವ್ಯಕ್ತಿನ ಮರೆಯೋದು ನಿಜವಾಗ್ಲೂ ಕಷ್ಟ. ದೇವರ ಆತ್ಮಕ್ಕೆ ಶಾಂತಿ ಸಿಗಲಿ. ಇಷ್ಟೇ ಕೇಳ್ಬೋದು, ಎಷ್ಟು ಹೇಳ್ಕೊಂಡ್ರು ಕಮ್ಮಿನೇ ಅವ್ರ ಬಗ್ಗೆ.
ಕೊನೆಯದಾಗಿ ಯಾವಾಗ ಭೇಟಿ ಮಾಡಿದ್ರು ಮಾತಾಡಿದ್ದೇನಾದ್ರು ಇದೆಯಾ?
ಜಸ್ಟ್ ಸ್ಯಾಟರ್ಡೇವರೆಗೂ ಅವ್ರು ನನಗೆ ಮೆಸೇಜ್ ಕಳಿಸ್ತಾ ಇದ್ರು. ಫಸ್ಟ್ 5 ಗಂಟೆಗೆ ಬೆಳಗ್ಗೆ ಗುಡ್ ಮಾರ್ನಿಂಗ್ ಮೆಸೇಜ್ ಕಳಿಸ್ತಾರೆ ನನಗೆ. ಶನಿವಾರವರೆಗೂ ಕಳಿಸಿದ್ರು. ಆಮೇಲೆ 5 ದಿನ ಬರಲಿಲ್ಲ ಮೆಸೇಜು, ಏನೋ ಬ್ಯುಸಿ ಇರ್ಬೋದೇನೋ, ಬಟ್ ನಾನು ಕಳಿಸ್ತಿದ್ದೆ ಮೆಸೇಜು, ರಿಪ್ಲೈ ಕೊಡ್ತಾ ಇರಲಿಲ್ಲ. ಸಡನ್ನಾಗಿ ನೋಡಿದ್ರೆ 5 ದಿನ ಬಿಟ್ಟು ಟಿವಿಯಲ್ಲಿ ಈ ಥರ ಬಂತು, ಹಿಂಗೆ ಇಲ್ಲ ಅಂತ.
ಅವ್ರ ಬಗ್ಗೆ ಏನು ಹೇಳ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ನಾನು ಕೇಳ್ಕೊತೀನಿ ಅಷ್ಟೆ.
ಸರ್, ಕನ್ನಡ ನಾಟಕದ ಲೋಕಕ್ಕೆ ಸರಿಗಮ ವಿಜಯ್ ಅವ್ರದ್ದು.